ವೀಕ್ಷಕರೇ ನಮಸ್ಕಾರ. ಬೆಂಗಳೂರಿನಲ್ಲಿ ಬುಧವಾರ ಭಯಾನಕ ಭೀಕರ ಹೃದಯ ವಿದ್ರಾವಕ ಘಟನೆಯೊಂದು ನಡೆದು ಹೋಗಿದೆ. ಸಂಭ್ರಮಿಸುತ್ತಿದ್ದ 11 ಜೀವಗಳು ಶವವಾಗಿವೆ. ಸಂಭ್ರಮದಲ್ಲಿದ್ದ ಕರ್ನಾಟಕದಲ್ಲಿ ಸೂತಕದ ಛಾಯೆ ಆವರಿಸಿದೆ. ದುಃಖ ಶೋಕ ಮಡುಗಟ್ಟಿದೆ. ರಾಜ್ಯವೇ ಕಣ್ಣೀರು ಸುರಿಸ್ತಿದೆ. RCB ಗೆಲುವು ಭೀಕರ ಸೋಲಾಗಿ ಮಾರ್ಪಟ್ಟಿದೆ. ಈ ಭೀಕರ ದುರಂತಕ್ಕೆ ಹೊಣೆ ಯಾರು? RCBಯೇ, ಸರ್ಕಾರವೇ, ಫ್ರಾಂಚೈಸಿಯೇ, ಪೊಲೀಸ್ ಇಲಾಖೆಯೇ ಅಥವಾ ಅಭಿಮಾನಿಗಳೇ? IPL ಟೂರ್ನಿಯಲ್ಲಿ 18 ವರ್ಷಗಳ ಬಳಿಕ ಕಪ್ ಗೆದ್ದ RCB ಸಂಭ್ರಮವನ್ನು ಬೇರೆಲ್ಲ ಸಂಭ್ರಮಗಳನ್ನ ಮೀರಿಸುವ ಆಚರಣೆಯಾಗಿ ಮಾಡಲು ಉದ್ದೇಶಿಸಿತ್ತು. ಬುಧವಾರ ಬೃಹತ್ ಸಂಭ್ರಮಾಚರಣೆ ಆಯೋಜಿಸಲಾಗಿತ್ತು. ಕಪ್ ಗೆದ್ದ ತಮ್ಮ ಪ್ರೀತಿಯ ತಂಡಕ್ಕೆ ಭವ್ಯ ಗೌರವ ಸಲ್ಲಿಸಲು ಅಭಿಮಾನಿಗಳು ಬೆಂಗಳೂರಿನ ವಿಧಾನಸೌಧ ಮತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನೆರೆದಿದ್ದರು. ಆದರೆ ಅಲ್ಲಿ ಕಾಲ್ತುಳಿತ ಸಂಭವಿಸಿತು. RCBಯ ಗೆಲುವಿನ ರ್ಯಾಲಿಯ ದಿನವೂ ಭಯಾನಕ ದಿನವಾಗಿ ಮಾರ್ಪಟ್ಟಿತು. ಆಚರಣೆಯು ದುರಂತಕ್ಕೆ ಎಡೆ ಮಾಡಿತು. 4 ಹದಿಹರೆಯದವರು ಸೇರಿದಂತೆ 11 ಜೀವಗಳು ಬಲಿಯಾದವು. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತಕ್ಕೆ ಕಾರಣವಾದ ಘಟನೆಗಳನ್ನು ಅವಲೋಕಿಸಿದಾಗ ಕಂಡುಬಂದದ್ದು ಉತ್ತಮ ಯೋಜನೆ ಮತ್ತು ಸಮನ್ವಯತೆಯ ಕೊರತೆ, ವಿಜಯೋತ್ಸವ ಮೆರವಣಿಗೆಗೆ ಅವಕಾಶ ನೀಡುವ ಬಗ್ಗೆ ದ್ವಂದ್ವ ನಿಲುವು ಹಾಗೂ ಉಚಿತ ಪಾಸ್ಗಳ ವದಂತಿಗಳು ಸಾವಿನ ಸರಪಳಿಯಾಗಿ ಮಾರ್ಪಟ್ಟವು ಎಂಬುದು ಸ್ಪಷ್ಟವಾಗಿ ಗೋಚರಿಸಿದೆ. ವಿಧಾನಸೌಧದಲ್ಲಿ ತಂಡವನ್ನು ಸನ್ಮಾನಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ದುರ್ಘಟನೆ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಕ್ರೀಡಾಂಗಣದ ಹೊರಗೆ ನೆರೆದಿದ್ದ ಜನಸಂದಣಿಯ ಗಾತ್ರವನ್ನು ಅಂದಾಜು ಮಾಡಲು ಪೊಲೀಸರು ವಿಫಲರಾಗಿದ್ದಾರೆ ಎಂದು ಹೇಳಿದರು. ಸರ್ಕಾರದ ವೈಫಲ್ಯಗಳ ಬಗ್ಗೆ ಪ್ರಶ್ನಿಸಿದ ವರದಿಗಾರರ ಮೇಲೆ ಹೌಹಾರಿದ್ರು. ದುರ್ಘಟನೆಗೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ನನ್ನೇ ಹೊಣೆ ಮಾಡಿದರು. ಇನ್ನು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್. ನಾವು ಭದ್ರತೆಯನ್ನು ಮಾತ್ರ ಒದಗಿಸಿದ್ದೆವು ಎಂದು ಸಿದ್ದರಾಮಯ್ಯ ಸಮರ್ಥನೆಯ ಮಾತುಗಳನ್ನು ಹೇಳಿದರು. ಸ್ಥಳೀಯ ಆಡಳಿತದ ಸಲಹೆಯ ಮೇರೆಗೆ ಕಾರ್ಯಕ್ರಮ ರೂಪುರೇಷೆಯನ್ನು ತಕ್ಷಣವೇ ತಿದ್ದುಪಡಿ ಮಾಡಿದ್ದೇವೆ ಎಂದು RCB ಆಡಳಿತ ಮಂಡಳಿ ಹೇಳಿಕೊಂಡಿದೆ. ಜೂನ್ 3ರಂದು ಅಹಮದಾಬಾದ್ನಲ್ಲಿ ಟ್ರೋಫಿ ಗೆದ್ದ RCB ತಂಡವು ಬೆಂಗಳೂರಿನಲ್ಲಿ ತೆರೆದ ಬಸ್ನಲ್ಲಿ ವಿಜಯ ಮೆರವಣಿಗೆ ನಡೆಸಲು ಬಯಸಿತ್ತು. RCB franchise ಮತ್ತು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ನ ಅಧಿಕಾರಿಗಳು ಸರ್ಕಾರದ ಭಾಗವಾಗಿರುವವರಿಗೆ ಕರೆ ಮಾಡಿದರು. ತೆರೆದ ಬಸ್ ರ್ಯಾಲಿಗೆ ಮೌಖಿಕ ಅನುಮತಿಯನ್ನು ನೀಡಲಾಗಿತ್ತು ಎಂದು ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ಮೂಲಗಳು ತಿಳಿಸಿರುವುದಾಗಿ TNM ವರದಿ ಮಾಡಿದೆ. ಕಪ್ ಗೆದ್ದ ರಾತ್ರಿಯೇ ನಡೆದ ಸಂಭ್ರಮದಲ್ಲಿ ಲಕ್ಷಾಂತರ ಜನರು ಭಾಗಿಯಾಗಿರ್ತಾರೆ. ಜನಸಂದಣಿಯನ್ನು ನಿಯಂತ್ರಿಸಲು ಬೃಹತ್ ಯೋಜನೆ ಬೇಕಾಗ್ತದೆ. ಬೆಂಗಳೂರು ಪೊಲೀಸರು ನಿದ್ರೆ ಇಲ್ಲದ ರಾತ್ರಿ ಕಳೆಯುವಂತಾಗಿದೆ ಎಂದು ಯಾರೂ ಊಹಿಸಿರಲಿಲ್ಲ. ಆ ಪ್ರಮಾಣದಲ್ಲಿ ಲಕ್ಷಾಂತರ ಅಭಿಮಾನಿಗಳು ರಸ್ತೆಗಳು, ಶಾಪಿಂಗ್ ಮಾಲ್ಗಳು, ಪಬ್ಗಳು ಇತ್ಯಾದಿಗಳಲ್ಲಿ ವಿಜಯೋತ್ಸವವನ್ನು ಆಚರಿಸಲು ಇಳಿದಿದ್ರು. ರಾತ್ರಿ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ನಡೆದ ಸಂಭ್ರಮಗಳ ನಡುವೆ ಜೂನ್ 4ರಂದು ಬೆಳಗ್ಗೆ 7 ಗಂಟೆಯ ಸುಮಾರಿಗೆ RCB ತನ್ನ ಸಾಮಾಜಿಕ ಮಾಧ್ಯಮ ಖಾತೆಗಳಲ್ಲಿ ಬೆಂಗಳೂರಿನಲ್ಲಿ ವಿಜಯೋತ್ಸವ ಮೆರವಣಿಗೆ ನಡೆಯಲಿದೆ. ವಿಧಾನಸೌಧದಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿರುವ ಚಿನ್ನಸ್ವಾಮಿ ಕ್ರೀಡಾಂಗಣದವರೆಗೆ ತೆರೆದ ಬಸ್ನಲ್ಲಿ ರ್ಯಾಲಿ ಸಾಗಲಿದೆ ಎಂದು ಪೋಸ್ಟ್ ಮಾಡಿತು. ಆ ಸಮಯದಲ್ಲಿ ಆಗಷ್ಟೇ ಅಭಿಮಾನಿಗಳ ಬೀದಿಗಳಲ್ಲಿನ ಸಂಭ್ರಮ ಮುಗಿದಿತ್ತು. ನಗರ ಪೊಲೀಸರು ಗದ್ದಲದಿಂದ ಬಳಲಿದ್ರು. ಆನಂತರ ತಂಡದ ಅಧಿಕಾರಿಗಳು ಬೆಳಗ್ಗೆ 10:30ರ ವೇಳೆಗೆ ಮುಖ್ಯಮಂತ್ರಿ ಕಚೇರಿಯನ್ನು ಭೇಟಿಯಾಗಬೇಕಿತ್ತು. ಆದರೆ ಆ ಹೊತ್ತಿಗೆ ಬೆಂಗಳೂರು ಪೊಲೀಸ್ ಆಯುಕ್ತರಾದ ಬಿ ದಯಾನಂದ್ ಅವರು ತೆರೆದ ಬಸ್ ವಿಜಯೋತ್ಸವ ಮೆರವಣಿಗೆಗೆ ಅವಕಾಶ ನೀಡಲಾಗುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ವಿಧಾನಸೌಧದಲ್ಲಿ ಒಂದು ಸನ್ಮಾನ ಮತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇನ್ನೊಂದು ಸನ್ಮಾನ, ಕೇವಲ ಎರಡು ಆಚರಣೆಗಳಿಗೆ ಮಾತ್ರ ಅವಕಾಶ ನೀಡಲಾಗುವುದು ಎಂದು ಒತ್ತಿ ಹೇಳಿದರು. ಆದಾಗ್ಯೂ ವಿಜಯೋತ್ಸವ ಮೆರವಣಿಗೆ ನಡೆಸಲು ಅನುಮತಿ ಕೇಳಲು RCB ಆಡಳಿತ ಮಂಡಳಿ ಉಪಮುಖ್ಯಮಂತ್ರಿ DK Shivakumar ಅವರ ಕಚೇರಿಗೆ ತೆರಳಿತ್ತು. ಆಗಲೂ ಪೊಲೀಸರು ನಿರಾಕರಿಸಿದರು. ಮಧ್ಯಾಹ್ನ 12 ಗಂಟೆ ಹೊತ್ತಿಗೆ ಬೆಂಗಳೂರು ಸಂಚಾರ ಪೊಲೀಸರು ವಿಜಯೋತ್ಸವ ಮೆರವಣಿಗೆ ಇರುವುದಿಲ್ಲ ಎಂದು ಸ್ಪಷ್ಟವಾಗಿ ಘೋಷಣೆ ಮಾಡಿದರು. ಆದರೆ ಆ ಹೊತ್ತಿಗಾಗಲೇ ತುಂಬ ತಡವಾಗಿತ್ತು. ಸಾಮಾಜಿಕ ಮಾಧ್ಯಮ ಪ್ರಕಟಣೆಗಳಿಂದ ಪ್ರೇರಿತರಾದ ಬೆಂಗಳೂರು ಮತ್ತು ಸುತ್ತಮುತ್ತಲಿನವರು ಚಿನ್ನಸ್ವಾಮಿ ಕ್ರೀಡಾಂಗಣದ ಕಡೆಗೆ ಹೊರಟಿದ್ದರು. ಮಧ್ಯಾಹ್ನ 3 ಗಂಟೆಗೆ RCB ಮತ್ತು ವಿಜಯೋತ್ಸವ ಮೆರವಣಿಗೆ ಬಗ್ಗೆ ಮತ್ತೊಂದು ಪೋಸ್ಟ್ ಹಂಚಿಕೊಂಡಿತ್ತು. ವಿಜಯದ ದಿನದಂದು ಉಚಿತ ಪಾಸ್ ಎಂದು ದಪ್ಪ ಅಕ್ಷರಗಳಲ್ಲಿ ಪ್ರಕಟಿಸಿ ಸೀಮಿತ ಪ್ರವೇಶ ಎಂಬ ಪದವನ್ನು ಸಣ್ಣದಾಗಿ ಮುದ್ರಿಸಿತ್ತು. ಈ ಉಚಿತ ಪ್ರವೇಶದ ಸಂದೇಶವು ಮತ್ತಷ್ಟು ಜನರು ಕ್ರೀಡಾಂಗಣದ ಕಡೆಗೆ ದೌಡಾಯಿಸುವಂತೆ ಪ್ರೇರೇಪಿಸಿತು. RCB ತಂಡವು ಮಧ್ಯಾಹ್ನ 1:30 ಸುಮಾರಿಗೆ ಬೆಂಗಳೂರಿನ HAL ವಿಮಾನ ನಿಲ್ದಾಣಕ್ಕೆ ಬಂದಿಳಿತು. HAL ವಿಮಾನ ನಿಲ್ದಾಣವು ನಗರದ ಪ್ರಮುಖ ವಿಮಾನ ನಿಲ್ದಾಣವಲ್ಲ ಮತ್ತು VIPಗಳಿಗೆ ಮಾತ್ರ ಸೇವೆ ಒದಗಿಸುವ ವಿಮಾನ ನಿಲ್ದಾಣ. HALನಿಂದ ತಂಡವು ಬೆಂಗಳೂರಿನ ಹೃದಯ ಭಾಗವಾಗಿರುವ ರೇಸ್ ಕೋರ್ಸ್ ರಸ್ತೆಯಲ್ಲಿನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಪ್ರಯಾಣಿಸಿತು. ಈ ಹೋಟೆಲ್ ಹಲವು ವರ್ಷಗಳಿಂದ ತಂಡದ ವಾಸಸ್ಥಾನವಾಗಿದೆ. ವಿಜಯ ಮೆರವಣಿಗೆ ರದ್ದಾದ ಸುದ್ದಿ ಹರಿದಾಡಲು ಪ್ರಾರಂಭಿಸುತ್ತಿದ್ದಂತೆ ಸಾವಿರಾರು ಅಭಿಮಾನಿಗಳು, ಎಲ್ಲ ವಯೋಮಾನದ ಜನರು ವಿರಾಟ್ ಕೊಹ್ಲಿ, ರಜತ್ ಪಾಟೀದಾರ್ ಹಾಗೂ ಅವರ ತಂಡವನ್ನು ನೋಡಲು ರಸ್ತೆಯಲ್ಲಿ ಸಾಲುಗಟ್ಟಿ ನಿಂತಿದ್ದರು. ಆದರೆ ಬಸ್ಸಿನ ಕಿಟಕಿಗಳಿಗೆ ಬಣ್ಣ ಬಳಿದಿದ್ದರಿಂದ ಆಟಗಾರರು ಸ್ಪಷ್ಟವಾಗಿ ಕಾಣಿಸ್ತಿರಲಿಲ್ಲ. ಆದರೂ ಜನರು ರಸ್ತೆಗಳಲ್ಲಿ ಸೇರುತ್ತಲೇ ಇದ್ದರು, ನೃತ್ಯ ಮಾಡುತ್ತಿದ್ದರು, ಹಾಡುತ್ತಿದ್ದರು ಹಾಗೂ ತಂಡ ಪ್ರಯಾಣಿಸುತ್ತಿದ್ದ ಬಸ್ ಮೇಲೆ ಹೂಗಳನ್ನ ಎಸೆಯುತ್ತಿದ್ದರು. ತಂಡವು HAL ವಿಮಾನ ನಿಲ್ದಾಣದಲ್ಲಿ ಇಳಿದ ಸಮಯದಿಂದಲೇ ಪರಿಸ್ಥಿತಿ ಅಸ್ತವ್ಯಸ್ತವಾಗಿತ್ತು ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. HAL ರಸ್ತೆ, ದೊಮ್ಲೂರು ಫ್ಲೈಓವರ್ ಹಾಗೂ ಮುರುಗೇಶ್ ಪಾಳ್ಯದಲ್ಲಿ ಸಾವಿರಾರು ಜನರು ನೆರೆದಿದ್ದರು. ಬಸ್ ಮುಂದೆ ಸಾಗಿ ವಿಧಾನಸೌಧ ತಲುಪುವುದೆಂದು ನಾವು ಭಾವಿಸಿರಲಿಲ್ಲ ಎಂದು ಅಧಿಕಾರಿಯೊಬ್ಬರು ಹೇಳಿರುವುದಾಗಿ TNM ವರದಿ ಮಾಡಿದೆ. ದೊಮ್ಲೂರು ಫ್ಲೈಓವರ್ನಲ್ಲಿ ಬಸ್ ನಿಲ್ಲಬಹುದು, ಬಸ್ ಮುಂದೆ ಸಾಗಲು ಸಾಧ್ಯವಾಗದ ಪರಿಸ್ಥಿತಿ ಉಂಟಾಗಬಹುದು ಎಂಬುದಾಗಿತ್ತು. ನಮಗೆ ತಂಡದ ಸುರಕ್ಷತೆಯೂ ಮುಖ್ಯವಾಗಿತ್ತು ಎಂದು ಪೊಲೀಸ್ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಹೇಗೋ ರೇಸ್ ಕೋರ್ಸ್ ರಸ್ತೆಯ ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ತಲುಪಿದ ನಂತರ ತಂಡ ಪ್ರಯಾಣಿಸುವ ಬಸ್ ವಿಧಾನಸೌಧಕ್ಕೆ ತಲುಪಲು ರಸ್ತೆಯನ್ನು ತೆರವುಗೊಳಿಸುವಲ್ಲಿ ಪೊಲೀಸರು ಯಶಸ್ವಿಯಾದರು. ಹೋಟೆಲ್ನಿಂದ RCB ಆಟಗಾರರು ಹೊರಡುತ್ತಿದ್ದಾರೆ ಎಂಬ ದೃಶ್ಯಗಳು ಸಾಮಾಜಿಕ ಜಾಲತಾಣ ಮತ್ತು ಮಾಧ್ಯಮಗಳಲ್ಲಿ ಪ್ರಸಾರವಾಗುತ್ತಿದ್ದಂತೆ ಲಕ್ಷಾಂತರ ಅಭಿಮಾನಿಗಳು ಚಿನ್ನಸ್ವಾಮಿ ಕ್ರೀಡಾಂಗಣದ ಕಡೆಗೆ ದೌಡಾಯಿಸಲಾರಂಭಿಸಿದರು. ಇವೆಲ್ಲದರ ನಡುವೆ ಬೆಂಗಳೂರು ಸಂಚಾರ ಪೊಲೀಸರು ಸಾಮಾನ್ಯವಾಗಿ ಸಂಚಾರ ಸಲಹೆಗಳನ್ನ ಹಂಚಿಕೊಳ್ಳುವಲ್ಲಿ ನಿಪುಣರಾದರು. ಆದರೆ ಜೂನ್ 4ರಂದು ಯಾವುದೇ ವಿವರವಾದ ಸಲಹೆಗಳು ಅಥವಾ ಪರ್ಯಾಯ ಮಾರ್ಗಗಳನ್ನು ನೀಡಲೇ ಇಲ್ಲ. ಆದಾಗ್ಯೂ ಮಧ್ಯಾಹ್ನ 12 ಗಂಟೆ ಹೊತ್ತಿಗೆ ವಿಧಾನಸೌಧ ಮತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮಧ್ಯಾಹ್ನ 3ರಿಂದ ರಾತ್ರಿ 8ರವರೆಗೆ ಅಭಿನಂದನಾ ಕಾರ್ಯಕ್ರಮಗಳು ನಡೆಯಲಿವೆ. ಹೀಗಾಗಿ ಸಾರ್ವಜನಿಕರು ಮೆಟ್ರೋ ಮತ್ತು ಇತರ ಸಾರ್ವಜನಿಕ ಸಾರಿಗೆಯನ್ನು ಬಳಸುವಂತೆ ಸೂಚಿಸಲಾಗಿದೆ ಎಂದು ಮಾತ್ರವೇ ಒಂದು ಸಣ್ಣ ಸಂಚಾರ ಸಲಹೆಯನ್ನು ಪ್ರಕಟಿಸಿದರು. ಅದರಲ್ಲಿಯೂ ವಿಜಯೋತ್ಸವ ಮೆರವಣಿಗೆ ಇರುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ಪೊಲೀಸರ ಈ ಸಣ್ಣ ಸಲಹೆಯು ಕಾರ್ಯಕ್ರಮದ ಯೋಜನೆ ಮತ್ತು ಸಮನ್ವಯದ ಕೊರತೆಗೆ ಗಂಭೀರವಾದ ಪ್ರಮುಖ ಪುರಾವೆಯಾಗಿದೆ. ಇನ್ನು ಜೂನ್ 3ರ ರಾತ್ರಿ ನಡೆದಿದ್ದ ಉದ್ರಿಕ್ತ ಆಚರಣೆಗಳನ್ನು ನೋಡಿದ್ದ ಪೊಲೀಸ್ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯಲ್ಲಿರುವ ಸೆಂಟ್ರಿಗಳು ಮತ್ತು ಸ್ಟೇಷನ್ ಹೌಸ್ ಅಧಿಕಾರಿಗಳನ್ನು ಹೊರತುಪಡಿಸಿ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಜನಸಂದಣಿ ನಿಯಂತ್ರಣಕ್ಕಾಗಿ ರಸ್ತೆಗಳಲ್ಲಿ ಇರಲು ಸೂಚಿಸಿದರು. ಆದರೆ ಆ ಸಂಖ್ಯೆಯ ಪೊಲೀಸರು ಜನರ ಗುಂಪನ್ನು ನಿಯಂತ್ರಿಸಲು ಸಾಕಾಗುತ್ತಿರಲಿಲ್ಲ. ನಮ್ಮ ವ್ಯಾಪ್ತಿಯ ಪೊಲೀಸ್ ಸಿಬ್ಬಂದಿಯನ್ನು ರಸ್ತೆಗಳಲ್ಲಿ ಇರುವಂತೆ ಸೂಚಿಸಿದ್ದೆವು. ಆದರೆ ಆ ಸಿಬ್ಬಂದಿಗಳ ಸಂಖ್ಯೆ ಸಾಕಾಗಲಿಲ್ಲ. ಸರಿಯಾದ ಸಭೆಗಳನ್ನ ನಡೆಸಿ ಮಾರ್ಗವನ್ನು ಅಂತಿಮಗೊಳಿಸುವುದು ಮತ್ತು ಬ್ಯಾರಿಕೇಡ್ಗಳನ್ನ ನಿಯೋಜಿಸುವುದು ಅಗತ್ಯವಾಗಿತ್ತು. ಆದರೆ ಅದರ ಬದಲಾಗಿ ಬಹಳಷ್ಟು ಗೊಂದಲಗಳಿದ್ದವು ಎಂದು ಪೊಲೀಸ್ ಅಧಿಕಾರಿಯೊಬ್ಬರು ಹೇಳಿರುವುದಾಗಿ TNM ವರದಿ ಮಾಡಿದೆ. ಯೋಜನೆಯ ಕೊರತೆಯು ಸಮಯದ ಅಭಾವದಿಂದ ಉಂಟಾಗಿಲ್ಲ. ಯಾಕೆಂದರೆ ಬೆಂಗಳೂರು ಪೊಲೀಸರು ಈ ಹಿಂದೆ ಸ್ಟಾರ್ ನಟ ಪುನೀತ್ ರಾಜ್ಕುಮಾರ್ ಮತ್ತು ಅಂಬರೀಷ್ ಅವರ ಅಂತ್ಯಕ್ರಿಯೆಯ ಸಮಯದಲ್ಲಿ ದೊಡ್ಡ ಹಠಾತ್ ಜನಸಂದಣಿಯನ್ನೇ ನಿರ್ವಹಿಸಿದರು. ಆಗಲೂ ಪೊಲೀಸರಿಗೆ ಅತ್ಯಂತ ಕಡಿಮೆ ಸಮಯವೇ ಇತ್ತು. ಇನ್ನು ವಿಧಾನಸೌಧದಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮವು ಯಾವುದೇ ಅಹಿತಕರ ಘಟನೆಗಳಿಲ್ಲದೆ ನಡೆದರೂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅವ್ಯವಸ್ಥೆ ಮತ್ತು ದುರಂತ ಏಕಕಾಲದಲ್ಲಿ ತಲೆದೂರಿತು. ಇದಕ್ಕೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಮತ್ತು ಸರ್ಕಾರಿ ಅಧಿಕಾರಿಗಳ ನಡುವೆ ಸಂವಹನ ಕೊರತೆಯೇ ಮೂಲ ಕಾರಣವೆಂದು ಪೊಲೀಸ್ ಮೂಲಗಳು ಹೇಳ್ತವೆ. 21 ಪ್ರವೇಶ ದ್ವಾರಗಳನ್ನು ಹೊಂದಿರುವ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಎಲ್ಲೆಡೆ ಗದ್ದಲ ಹೆಚ್ಚಾಗಿತ್ತು. ಆದರೆ ಕ್ರೀಡಾಂಗಣಕ್ಕೆ ಜನರು ಪ್ರವೇಶಿಸುವಾಗಲೂ ಕೆಲವೇ ಕೆಲವು ಗೇಟ್ಗಳನ್ನ ಮಾತ್ರವೇ ತೆರೆಯಲಾಗಿತ್ತು. ಇದು ಅಡಚಣೆಯನ್ನು ಸೃಷ್ಟಿಸಿತು. ಎಲ್ಲ ಗೇಟ್ಗಳನ್ನು ಯಾಕೆ ತೆರೆಯಲಿಲ್ಲ? ಎಲ್ಲ ದ್ವಾರಗಳನ್ನು ತೆರೆದಿದ್ದರೆ ಈ ಪ್ರಮಾಣದ ದುರಂತ ನಡೀತಿರಲಿಲ್ಲ. ಕ್ರೀಡಾಂಗಣದಲ್ಲಿ ಜನರ ಸಂಖ್ಯೆಯು ಸ್ಟೇಡಿಯಂನ ಸಾಮರ್ಥ್ಯಕ್ಕಿಂತ 3 ಅಥವಾ 4 ಪಟ್ಟು ಹೆಚ್ಚಾಗಿತ್ತು. ಕುರ್ಚಿಯಲ್ಲಿ ಕುಳಿತವರಿಗಿಂತ ನಿಂತಿದ್ದವರ ಸಂಖ್ಯೆ ಹೆಚ್ಚಾಗಿತ್ತು. ಮೊದಲ ಹಂತದ ಬ್ಯಾರಿಕೇಡ್ ಬಳಿ ಇದ್ದ ಜನರು ನಮಗೆ ಸಹಾಯ ಮಾಡಿ ಎಂದು ಬರೆದ ಕಾಗದಗಳನ್ನು ಪೊಲೀಸರೆಡೆಗೆ ಎಸೆಯಲು ಪ್ರಾರಂಭಿಸಿದಾಗ ಪರಿಸ್ಥಿತಿ ಹದಗೆಡುತ್ತಿದೆ ಎಂಬುದು ಅಲ್ಲಿರುವ ಎಲ್ಲ ಪೊಲೀಸರಿಗೂ ಅರ್ಥವಾಗಿತ್ತು. ತಕ್ಷಣ ಪೊಲೀಸರು ಮೊದಲ ಹಂತದ ನಿರ್ಗಮನ ದ್ವಾರಗಳಿಗೆ ತೆರಳಿ ಕಾರ್ಯಕ್ರಮ ನಡೆಯುತ್ತಿರುವಾಗಲೇ ಜನರನ್ನ ಹೊರಗೆ ಹೋಗುವಂತೆ ಒತ್ತಾಯಿಸಲು ಪ್ರಾರಂಭಿಸಿದರು. ಮೊದಲ ಹಂತದ ಬ್ಯಾರಿಕೇಡ್ ಜನರ ಗುಂಪಿನ ಒತ್ತಡವನ್ನು ತಡೆದುಕೊಳ್ಳದೆ ಕುಸಿದು ಬಿದ್ದಿದ್ದರೆ ಇನ್ನು ದೊಡ್ಡ ದುರಂತವೇ ಸಂಭವಿಸುತ್ತಿತ್ತು. ಇನ್ನು ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸುಮಾರು 2-3 ಲಕ್ಷ ಜನರಿದ್ದಾರೆ. ಆದರೆ ಕ್ರೀಡಾಂಗಣದ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೇವಲ 35,000 ಪಾಸ್ಗಳನ್ನು ಮಾತ್ರ ನೀಡಲಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಆದಾಗ್ಯೂ ವರದಿಗಳು ಹೇಳುವಂತೆ ಕ್ರೀಡಾಂಗಣದ ಗೇಟ್ಗಳಲ್ಲಿ ಜನರ ಬೃಹತ್ ಗುಂಪುಗಳಿದ್ವು. ಅವರಲ್ಲಿ ಕೆಲವರು ಪಾಸ್ಗಳನ್ನ ಹಿಡಿದಿದ್ದರು. ಆದರೆ ಅವರು ಒಳಗೆ ಪ್ರವೇಶಿಸಲು ಸಾಧ್ಯವೇ ಆಗಲಿಲ್ಲ. ಪಾಸ್ಗಳಿಲ್ಲದ ಹಲವಾರು ಮಂದಿ ಕ್ರೀಡಾಂಗಣದ ಒಳಗೆ ಹೋಗಲು ಯತ್ನಿಸುತ್ತಿದ್ದರು.
ಬ್ಯಾರಿಕೇಡ್ಗಳನ್ನ ಜಗ್ಗಿ ಒಳಗೆ ಹೋಗಲು ಬಿಡುವಂತೆ ಕೇಳ್ತಿದ್ರು. ಕ್ರೀಡಾಂಗಣದ ಒಳಹೋಗಲು ಯಾವ ಗೇಟ್ಗಳು ತೆರೆದಿವೆ ಎಂಬುದರ ಕುರಿತು ಸ್ಪಷ್ಟ ಮಾಹಿತಿ ಇಲ್ಲದ ಕಾರಣ ಹೆಚ್ಚಿನ ಗೊಂದಲ ಉಂಟಾಯಿತು. ಯಾವುದೇ ಅಧಿಕೃತ ಪ್ರಕಟಣೆಗಳಿಲ್ಲದ ಕಾರಣ ಜನರು ಒಳಹೋಗಲು ಒಂದು ಗೇಟ್ನಿಂದ ಇನ್ನೊಂದು ಗೇಟಿಗೆ ಓಡುತ್ತಲೇ ಇದ್ದರು. ಅವರನ್ನು ಪದೇ ಪದೇ ಹಿಂದಕ್ಕೆ ಕಳಿಸುತ್ತಿದ್ದಂತೆ ಹತಾಶೆ ಹೆಚ್ಚಾಗಿ ಹೆಚ್ಚಿನ ಜನರು ಗೇಟ್ಗಳನ್ನ ಎಳೆಯಲು ಆರಂಭಿಸಿದರು. ಆಗ ಅಲ್ಲಿ ಗದ್ದಲ ಆರಂಭವಾಯಿತು. ಲಿಂಕ್ ರಸ್ತೆಗಳಲ್ಲಿರುವ ಗೇಟ್ ಸಂಖ್ಯೆ 7 ಅತ್ಯಂತ ಮಾರಕ ಸ್ಥಳವಾಗಿ ಮಾರ್ಪಟ್ಟಿತು. ಕ್ವೀನ್ ರಸ್ತೆಯ ಗೇಟ್ಗಳ ಮೂಲಕ ಒಳಹೋಗಲು ಸಾಧ್ಯವಾಗದ ಜನರು 7ನೇ ಗೇಟ್ಗೆ ಧಾವಿಸಿದರು. ಅಲ್ಲಿ ಉಂಟಾದ ಗದ್ದಲ ಅವ್ಯವಸ್ಥೆಯಿಂದಾಗಿ ಹಲವಾರು ಜನರು ಬಿದ್ದು ಕಾಲ್ತುಳಿತಕ್ಕೊಳಗಾದರು. ಕೆಲವರು ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಕನಿಷ್ಠ 50 ಜನರು ಗಾಯಗೊಂಡರು. ಕ್ರೀಡಾಂಗಣದ ಹೊರಗೆ ಪೊಲೀಸರು ಆಂಬುಲೆನ್ಸ್ಗಳನ್ನ ಹುಡುಕಲು ಪರದಾಡಿದರು. ಪೊಲೀಸರು, ಕುಟುಂಬಸ್ಥರು, ಸ್ನೇಹಿತರು ಮತ್ತು ಪ್ರೇಕ್ಷಕರು ಗಾಯಾಳುಗಳನ್ನು ಹೊತ್ತುಕೊಂಡು ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ಯಲು ಸಾಧ್ಯವಾಗುವ ವಾಹನಗಳತ್ತ ಧಾವಿಸಿದರು. ಸಿಕ್ಕ ಸಿಕ್ಕ ವಾಹನಗಳಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಕ್ರೀಡಾಂಗಣದ ಹೊರಗೆ ಭೀಕರ ಸನ್ನಿವೇಶ ಸೃಷ್ಟಿಯಾಗಿದ್ದರೆ ಒಳಭಾಗದಲ್ಲಿ ಅಭಿಮಾನಿಗಳು ಹರ್ಷೋದ್ಗಾರ ವ್ಯಕ್ತಪಡಿಸ್ತಿದ್ರು. ಸುಮಾರು 2 ದಶಕಗಳಿಂದ ತಂಡವು ಕಪ್ ಗೆಲ್ಲದಿದ್ದರೂ ತಂಡದಲ್ಲಿಯೇ ಗಟ್ಟಿಯಾಗಿ ಉಳಿದಿರುವ ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿಗಾಗಿ ಜೋರಾದ ದೀರ್ಘ ಚಪ್ಪಾಳೆಯನ್ನು ತಟ್ತಿದ್ರು. ಬಹುಶಃ ಅವರಿಗೆ ಗೇಟ್ಗಳ ಆಚೆ ನಡೆಯುತ್ತಿದ್ದ ಭಯಾನಕತೆ ಅರಿವಿರಲಿಲ್ಲ. ದುರಂತವನ್ನು ತಡೆಯಲು ಸರ್ಕಾರ, ಪೊಲೀಸ್ ಹಾಗೂ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕಿತ್ತು. ಬೆಳಗ್ಗೆಯಿಂದಲೇ ಸ್ಪಷ್ಟವಾದ ಮಾಹಿತಿಗಳನ್ನ ಘೋಷಿಸಬೇಕಿತ್ತು. ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ವಿಧಾನಸೌಧ ಮತ್ತು ಕ್ರೀಡಾಂಗಣಕ್ಕೆ ಬಾರದಂತೆ ತಾವಿರುವಲ್ಲಿಯೇ ಟಿವಿ, ಮೊಬೈಲ್ಗಳಲ್ಲಿ ಕಾರ್ಯಕ್ರಮವನ್ನು ವೀಕ್ಷಿಸುವಂತೆ ಕೇಳಿಕೊಳ್ಳಬೇಕಿತ್ತು. ಸೀಮಿತ ಸಂಖ್ಯೆಯ ಜನರಿಗೆ ಮಾತ್ರ ಪ್ರವೇಶ ಎಂದು ಘೋಷಿಸಬೇಕಿತ್ತು. ಕ್ರೀಡಾಂಗಣದಲ್ಲಿ ಇನ್ನೂ ಹೆಚ್ಚಿನ ಬ್ಯಾರಿಕೇಡ್ಗಳನ್ನ ನಿಯೋಜಿಸಬೇಕಿತ್ತು. ಕ್ರೀಡಾಂಗಣದ ಎಲ್ಲ ಗೇಟ್ಗಳನ್ನ ತೆರೆದಿಡಬೇಕಿತ್ತು. ಇದಾವುದನ್ನೂ ಮಾಡದೆ ನಾವು ನಮ್ಮ ಕೈಲಾದಷ್ಟು ಪ್ರಯತ್ನಿಸಿದ್ದೇವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದು ಒಂದು ರೀತಿ ಸಮರ್ಥನೆಯ ಮಾತುಗಳಾಗಿದೆ. ಇಂದು ಮಧ್ಯಾಹ್ನ ತಂಡದ ಬರುವಿಕೆ ನಿರೀಕ್ಷೆಯಲ್ಲಿ ಬೆಂಗಳೂರಿನಾದ್ಯಂತ ಸಾರ್ವಜನಿಕ ಗುಂಪುಗಳಿಗೆ ಸಂಬಂಧಿಸಿದಂತೆ ಮಾಧ್ಯಮ ವರದಿಗಳಿಂದ ತಿಳಿದ ದುರದೃಷ್ಟಕರ ಘಟನೆಯಿಂದ ನಾವು ತೀವ್ರವಾಗಿ ದುಃಖಿತರಾಗಿದ್ದೇವೆ. ಎಲ್ಲರ ಸುರಕ್ಷತೆ ಮತ್ತು ಯೋಗಕ್ಷೇಮ ನಮಗೆ ಅತ್ಯಂತ ಮುಖ್ಯ. ದುರಂತಕಾರಿ ಜೀವಹಾನಿಗೆ RCB ಶೋಕ ವ್ಯಕ್ತಪಡಿಸುತ್ತದೆ. ಸಂತ್ರಸ್ತ ಕುಟುಂಬಗಳಿಗೆ ನಮ್ಮ ಹೃತ್ಪೂರ್ವಕ ಸಂತಾಪವನ್ನು ವ್ಯಕ್ತಪಡಿಸುತ್ತದೆ. ಪರಿಸ್ಥಿತಿಯ ಬಗ್ಗೆ ತಿಳಿದ ತಕ್ಷಣ ನಾವು ನಮ್ಮ ಕಾರ್ಯಕ್ರಮವನ್ನು ತ್ವರಿತವಾಗಿ ಬದಲಾಯಿಸಿದ್ದೇವೆ. ಸ್ಥಳೀಯ ಆಡಳಿತ ಮಾರ್ಗದರ್ಶನ ಮತ್ತು ಸಲಹೆಯನ್ನು ಅನುಸರಿಸಿದ್ದೇವೆ. ನಮ್ಮ ಎಲ್ಲ ಅಭಿಮಾನಿ ಬೆಂಬಲಿಗರು ದಯವಿಟ್ಟು ಸುರಕ್ಷಿತವಾಗಿರಬೇಕೆಂದು ನಾವು ಒತ್ತಾಯಿಸ್ತೇವೆ ಎಂದು RCB tweet ಮಾಡಿದೆ. ಇದೇ ಹೇಳಿಕೆಯನ್ನು ರೀಪೋಸ್ಟ್ ಮಾಡಿರುವ ವಿರಾಟ್ ಕೊಹ್ಲಿ, ನನಗೆ ಮಾತುಗಳೇ ಹೊರಡುತ್ತಿಲ್ಲ, ಕರಳು ಹಿಂಡುವಂತಾಗಿದೆ, ಸಂಪೂರ್ಣ ದುಃಖಿತನಾಗಿದ್ದೇನೆ ಅಂತ ಹೇಳಿದ್ದಾರೆ. ಇದೆಲ್ಲದರ ನಡುವೆ ಜೂನ್ 4ರಂದು ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದ್ದ ತೆರೆದ ಬಸ್ ಮೆರವಣಿಗೆ ಅಥವಾ ಸನ್ಮಾನ ಸಮಾರಂಭಕ್ಕೆ ಸಂಬಂಧಿಸಿದ ಯಾವುದೇ ಯೋಜನೆಗಳ ಬಗ್ಗೆ BCCIಗೆ ತಿಳಿಸಲಾಗಿಲ್ಲ ಎಂದು IPL ಅಧ್ಯಕ್ಷ ಅರುಣ್ ಸಿಂಗ್ ಧುಮಾಲ್ ಹೇಳಿದ್ದಾರೆ. ಬೆಂಗಳೂರಿನ ಕಾರ್ಯಕ್ರಮವನ್ನು ಯೋಜಿಸುತ್ತಾರೆಂದು ನಮಗೆ ತಿಳಿದಿರಲಿಲ್ಲ. ಕ್ರೀಡಾಂಗಣಕ್ಕೆ ಇಷ್ಟು ದೊಡ್ಡ ಜನಸಮೂಹ ಹೇಗೆ ಬಂದಿತು? ದುರಂತದ ವರದಿಗಳು ಹೊರಬರುವವರೆಗೂ ಕ್ರೀಡಾಂಗಣದ ಒಳಗಿನ ಅಧಿಕಾರಿಗಳಿಗೆ ಹೊರಗಿನ ಪರಿಸ್ಥಿತಿಯ ಬಗ್ಗೆ ತಿಳಿದಿರಲಿಲ್ಲ. ಇದು ಸಂಪೂರ್ಣ ಅವ್ಯವಸ್ಥೆ. ಘಟನೆಯು ತುಂಬ ದುಃಖಕರ ಮತ್ತು ದುರಂತ ಅಂತ ಧುಮಾಲ್ ಹೇಳಿದ್ದಾರೆ. ಒಟ್ಟಾರೆ ಈ ಘಟನೆಯ ಜವಾಬ್ದಾರಿಯನ್ನು ಸರ್ಕಾರ ಮತ್ತು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಹೊರಲೇಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.